ಪದುಮರುದಯ ಜೀವ ಕೊಳಲಿನುಸಿರು ನೀನಿರೆ, ಜೀವ ಕೊಳಲಿನ ಉಸಿರು ನೀನಿರೆ. ಪದುಳೆ ಕಾಣಲೆಂದು ಮಮತೆ ಮಡಿಲು ಮುದುಡಿರೆ, ಮಮತೆ ಮಡಿಲು ಮುದುಡಿರೆ, ಮೌನವೇನು ವದನದೇ. ಮಧುರ ವಚನೆ ಜನನಿ ಮೌನ, ಮಧುರ ವಚನೆ ಜನನಿ ಮೌನ, ಏನು ನುಡಿಯೊಳಗನ್ನದು. ಎಲ್ಲರೂ ಸಂತೋಷದಲ್ಲಿದ್ದಾರೆ.
ಹೌದು,
ಸಂತೋಷ ಪಡುವ ಕಾಲ ಸಮಯ ಇದು.
ನಮ್ಮ ನಾಡಿಗೆ ಹಬ್ಬ ಇಂದು. ಕಾರಣ ನಾಳೆ ನಾನು ಮದುವೆ ಆಗ್ತಾ ಇದ್ದೇನೆ. ಅದು ಮನಪೂರ್ವಕವಾಗಿ ಒಪ್ಪಿ ನಿಮ್ಮ ಆಸೆಗೆ ಮೆಚ್ಚಿ ನಾನು ಮದುವೆ ಆಗುವುದು. ಅಮ್ಮ, ನನಗಿಂತಲೂ ಅತಿಯಾಗಿ ಸಂತಸದಲ್ಲಿ ನೀವಿರಬೇಕಾದವರು, ಮಧುರವಾದ ವಚನದಿಂದ ಸಂತೋಷವನ್ನು ಕೊಡಬೇಕಾದವರು ನೀವು.
ಹೌದೌದು.
ಇವತ್ತು ಹಾಗಲ್ಲ, ನನ್ನಪ್ಪನ ಮಧುರ ಹೃದಯ ಮುದುಡಿದೆ ಮಾತ್ರ ಅಲ್ಲ, ಮುಖದಲ್ಲಿ ಚಿಂತೆ, ಬೇಸರ, ಸದಾಕಾಲ ನಗುತ್ತಾ ಇರಬೇಕಾದಂತ ಅಮ್ಮ ಇಂದು ಮುಖವನ್ನು ಬಾಡಿಸಿ ಕುಳಿತಿದ್ದಾರೆ.
ಹೌದು.
ಅಂತಹ ಅಮ್ಮ ನಗಾಡ್ತಾ ಇಲ್ಲ.
ಅಮ್ಮ ಈಗ ಅಮ್ಮ ನಗಾಡ್ಬೇಕಾ?
ಹೌದು,
ಅಮ್ಮ ನೀವು ನಗಬೇಡಿ, ನಗಬೇಡಿ. ಅವ್ರು ಹೇಳ್ತಾರೆ ಅಂತ ನೀವು ನಗಬೇಡಿ.
ಯಾಕೆ?
ನಾ ಹೇಳಿದ್ನಲ್ಲ, ಅದಾಗುದು ಮೂರೇ ಬಾರಿ ಅಂತೆ ಹೃದಯಾಘಾತ. ನೀನು ಒಮ್ಮೆ ಆಗಿದೆಯಾ? ಮತ್ತೀಗ ನಗಾಡಿದ್ರೆ ಮತ್ತು ಮುಂದೆ.
ನಿನ್ನ ತಲೆಗೆ ಬೆಂಕಿ ಹಾಕ್ತೇನೆ.
ಯಾಕೆ?
ಇಂಥದ್ದೆಲ್ಲ ಕೆಟ್ಟ ಆಲೋಚನೆಗಳು ಇನ್ನು ಮತ್ತೆ ಹುಟ್ಟಬಾರ್ದು.
ಹಾಗಲ್ಲ ಹಾಗಲ್ಲ,
ಸಕ್ಕರೆ ಕಾಯಿಲೆಯವ್ರ ಹತ್ರ ನೀವು ಸಕ್ಕರೆ ತಿನ್ಬೇಡಿ, ಸಕ್ಕರೆ ತಿನ್ಬೇಡಿ ಅಂತ ಹೆದರ್ಸಿದಾಗ ಆಯ್ತು ಇದು.
ಮತ್ತೆ ಹೆದರ್ಸೋದು ಅಂತಲ್ಲ, ತಿನ್ನಬಾರ್ದು ಅಂತ.
ನೀವು ಹೆದರ್ಬೇಡಿ ಅಮ್ಮ, ಏನು ಸಮಸ್ಯೆ ಆಗುದಿಲ್ಲ.
ಹೌದು.
ಬಾನಂಗಳದಲ್ಲಿ ಚಂದ್ರಮಾಮ ಸದಾಕಾಲ ಶೋಭಾಯಮಾನವಾಗಿದ್ದರೆ ಕಾಣುವುದಕ್ಕೆ ಕಣ್ಣಿಗೆ ಹಬ್ಬ. ಕೇವಲ ನಕ್ಷತ್ರಗಳು ಮಾತ್ರ ಇದ್ರೆ ನೋಡುವುದಕ್ಕೆ ಶೋಭೆ ಏನ? ಹಾಗೆ ನನ್ನಮ್ಮನ ಮುಖದಲ್ಲಿ ನಗು ಇಲ್ಲ ಅಂತ ಆದರೆ ನಾವೆಲ್ಲ ವ್ಯರ್ಥವು.
ಆದ್ರೂ ಈಗ ನಗಾಡಿದ್ರೆ ಅವ್ರ ಆರೋಗ್ಯಕ್ಕೆ ಸಮಸ್ಯೆ.
ಅಮ್ಮ ಅಮ್ಮ, ಈ ನನ್ನ ಹೃದಯದ ಬಡಿತ ನೀವಮ್ಮ. ನಾನು ಕೊಳಲಾದರೆ ಅದರಿಂದ ಹೊರಸೂಸುವ ನಾದ ನೀವಮ್ಮ. ನಗೇಡಿ ಅಮ್ಮ, ಮುದ್ದು ಮುದ್ದಾಗಿ ಒಂದು ಮಾತಾಡಿ ನೋಡಿ. ನಾಳೆ ನಿಮ್ಮ ಮನೆಗೆ ನಮ್ಮ ಮನೆಯನ್ನು ಬೆಳಗುವುದಕ್ಕೆ ಮುದ್ದಾದ ಸೊಸೆ ಬರ್ತಾಳೆ. ನೀವು ಮುಖ ಹೀಗೆ ಮುದುಡಿ ಕುಳಿತುಕೊಂಡ್ರೆ ಸರಿ ಆಗ್ತದ?
ಏನೇ ಆಗ್ಲಿ ಆರೋಗ್ಯ ಮುಖ್ಯ, ನೀವು ನಗಾಡ್ಬೇಡಿ ನೀವು.
ಹಾ, ನೀ ಸುಮ್ಮನೆ ರಾಮ, ನಗೇಡಿ ಅಮ್ಮ.
ಮಗನೇ, ಮೆಚ್ಚಿದೆ ಮೆಚ್ಚಿದೆ.
ಅಮ್ಮ
ಮೆಚ್ಚಿದೆನು ಮಗನೇ ನಿನ್ನ ಕಲ್ಯಾಣ ದೀಕ್ಷೆಯನ್ನು ಸಲ್ಲಿಸು ಮುನ್ನ. ಸ್ವಚ್ಛವಾಗಿದೆ ಕಾಯವು ಮರುಳಾನೆ ಮೆಚ್ಚುತ್ತ ನಿನ್ನ ಗಾಯವು. ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ನಗೇಡಿ ಅಮ್ಮ, ನಗೇಡಿ ನಗೇಡಿ ಅಮ್ಮ.
ಜಾಗ್ರತೆ.
ಮತ್ತೆ ನೋಡ, ನಮ್ಮ ಅಮ್ಮ ನಗು ನೋಡ, ಹೊಟ್ಟೆ ಉರ್ಕೊಳ್ಬೇಕು ನೀನು.
ಏನೋ ಆ ಕಂಬದ ಕೋಣೆ ಆಚಾರ ಗಿಡ ಮೂಲಿಕೆಯಿಂದ ಕಡಿಮೆ ಆಗಿದೆ
ನಿನ್ನ ತಲೆ ಬುರುಡೆ ಯಾರು ಹೋದದ್ದು? ನೀನು ಹೋಗು ಅಲ್ಲಿಗೆ.
ಅಲ್ಲಿ ನಿನ್ನನ್ನು ಕರ್ಕೊಂಡು ಹೋಗ್ಬೇಕು. ನಿನ್ನ ತಲೆಗೆ ಏನಾದ್ರೂ ಔಷಧಿ ಸಿಗ್ತದೆ ನೋಡ್ಬೇಕು.
ಮತ್ತೆ ವಾಸಿ ಆದದ್ದು.
ಏಯ್, ನೀನ್ ಹೇಳ್ತೀಯ ನಗಬಾರ್ದು ಅಂತ, ಮಗ ಹೇಳ್ತಾನೆ ನಗಬೇಕು ಅಂತ.
ಹೌದೌದು
ಅಮ್ಮ ನಗಲೇಬೇಕು.
ನಾನೇನ್ ಮಾಡ್ಲು? ಹ್ಮ್ ಹ್ಮ್
ಪ್ರಪಂಚದಲ್ಲಿ ನಗದು ಇದ್ದವ ಶ್ರೀಮಂತ ಅಲ್ಲ, ನಗುತ್ತಾ ಇದ್ದವ ಶ್ರೀಮಂತ.
ಆ ಆಹಾ, ಅನುಮಾನವೇ ಇಲ್ಲ.
ಹಾ, ಮತ್ತೆ
ಜೀವನದಲ್ಲಿ ನಗು ಉಂಟು ಅಂತಾದ್ರೆ ಅವನಿಗೆ ಯಾವುದೇ ಒಂದು ರೋಗ ಬರುವುದಿಲ್ಲವಂತೆ.
ಹೌದೌದು.
ಸ್ವಲ್ಪ ನಗಾಡ್ಲಿಕ್ಕೆ ಕಲ್ತ್ಕ.
ಬೇಡ, ಮತ್ತೆ ಹೃದಯಾಘಾತ ಅಲ್ಲ. ಅಯ್ಯಪ್ಪ.
ಓ ಅಮ್ಮ, ಹಾ
ಮಗನೇ, ಮೆಚ್ಚಿದೆ ಕಂದ, ಮೆಚ್ಚಿದೆ. ನಿಜವಾಗಿ ತಾಯಿಯ ಮೇಲೆ ಅದೆಷ್ಟು ಪ್ರೀತಿಯೋ ನಿನಗೆ, ಅದೆಷ್ಟು ಗೌರವವೋ ನೀನು.
ಹೌದಮ್ಮ, ನನ್ನ ಉಸಿರು ನೀವಮ್ಮ. ನಿಮ್ಮ ಬೆಲೆ ಏನು ಎನ್ನುವುದು ಆವತ್ತೇ ಗೊತ್ತಾಗಿದೆ. ನೀವು ಏನು ಹೇಳಿದ್ರು ನಾನು ಮಾಡ್ತೇನೆ.
ತಾಯಿಗಾಗಿ ನಿನ್ನ ಧ್ಯೇಯ ಧೋರಣೆಗಳನ್ನೇ ಬದಿಗೊರಿಸಿದವ.
ಹಾ, ನಾವೆಲ್ಲ ಎಂಥದ್ದು ತಾಯಿ?
ಹ್ಮ್
ಕೂಳನಾದರೂ ರಾವಣೇಶ್ವರ ತನ್ನ ಆಸೆಯ ಅಭಿಲಾಷೆಯನ್ನು ಈಡೇರಿಸುವುದಕ್ಕಾಗಿ ಆತ್ಮಲಿಂಗವನ್ನು ತರುವುದಂತ ದುಸ್ಸಾಹಸಕ್ಕೆ ಮನ ಮಾಡ್ಲಿಲ್ವಾ?
ಹ್ಮ್ ಅವನಿಗಿಂತ ನೀನೇನು ಕಡಿಮೆ ಅಲ್ಲ ತ್ಯಾಗದ ವಿಚಾರದಲ್ಲಿ.
ಹಾ ಹಾ ಅಮ್ಮ,
ಮಗನೇ,
ಬೇಡ, ನಗೇಳ್ಬೇಡಿ ನಗೇಳ್ಬೇಡಿ, ಅವ್ರು ಹೇಳ್ತಾರೆ.
ದೌಡಿ ಮೇಲೆ ಬರ್ತೀನಿ.
ಹಾಗೆ ಅವನಿಗೆ ನಾಲ್ಕು.
ಬಾರ ಇಲ್ಲಿ, ಬಾ ಮಗನೇ. ನಾನು ಸದಾಕಾಲ ನಗುತ್ತಾ ಇರಬೇಕು.
ಹ್ಮ್
ಈ ಹೊತ್ತು ನಾನು ಮೌನದಿಂದ ನೀನು ಎದುರಿಗೆ ಬಂದಾಗ ಇರುತ್ತಿದ್ದೆ. ಯಾಕಾಗಿ?
ಹಾ ಹಾ
ನಿಜವಾಗಿ ನಾನು ನಗದೇ ಮೌನದಿಂದ ಇದ್ದೇನೆ ಅಂತ ಭಾವಿಸಿಕೊಳ್ಳಬೇಡ.
ಮತ್ತೆ
ನನಗೊಂದು ಅನಿಸಿಕೆ, ಆವತ್ತೇನೋ ತಾಯಿಯ ಆರೋಗ್ಯದ ಕುರಿತು ಚಿಂತಿಸಿದಂತ ನೀನು ಮದುವೆ ಆಗುತ್ತೇನೆ ಎನ್ನುವ ಹಾಗೆ ಮಾತು ಕೊಟ್ಟಿದ್ದೀಯ ಹೊರತು ಹೃದಯಪೂರ್ವಕವಾಗಿ ಒಪ್ಪಿಗೆ ಇಲ್ಲ ಎಂದು ನಾನು ಭಾವಿಸಿದ್ದೆ.
ಏನು? ಹಾ ಹಾ ಹೇಳಿದ್ದಲ್ಲಮ್ಮ.
ಹೇಳಿದ್ದೀಯ ಪುಣ್ಯಾತ್ಮ, ಆದ್ರೆ ನಿಜವಾಗಿ ನಿನಗೆ
ಹಾ ಹಾ
ಮನಸ್ಸುಂಟು, ಮನಸ್ಸುಂಟು.
ಮನಸ್ಸುಂಟು, ಹೌದಲ್ಲ?
ಹೌದು.
ಬಾಯಿಲಿ ಈಗ ನಿನಗೆ ತಿಳಿಸಬೇಕಂತ ಒಂದು ಸತ್ಯ ಇದೆ. ಏನೋ? ನೀನು ನನ್ನ ಮುಗ್ಧ ಕಂದನು, ನಿನ್ನನ್ನು ಯಾವ ಕಾರಣಕ್ಕೂ ವಂಚಿಸಬಾರದು.
ಸರಿ.
ಆವತ್ತು ಮದುವೆ ಆಗುವುದಿಲ್ಲ ಎಂದು ಹೇಳಿದಂತ ಕಾಲದಲ್ಲಿ ನಾನು ರೋಗ ಬಂತು ಎನ್ನುವ ಹಾಗೆ ಎದೆ ಬಡಿತ ಹೆಚ್ಚಾಯಿತು, ಹೃದಯ ಬೇನೆ ಬಂತು ಅಂತ ಚಡಪಡಿಸಿದವಳು.
ಹೌದೌದು, ನೋಡಿದ್ದೆ.
ಅದು ಸತ್ಯವ.
ಎಲ್ಲರೂ ಒಂದ್ಸಲ ಹೆದರೋದ್ರು, ಏನು ಆಗ್ತದೆ ಅಮ್ಮನಿಗೆ ಮಹಾರಾಣಿಯವರಿಗೆ ಅಂತೇಳಿ.
ಇವನ ಅಪ್ಪನೇ ಅದೆಷ್ಟು ಹೆದರಿದ್ರು.
ಹೌದು.
ನಿಜವಾಗಿ ಹೇಳ್ತೇನೆ, ನನಗೆ ಯಾವ ಕಾಯಿಲೆಯೂ ಬಂದಿಲ್ಲ. ಮತ್ತೆ ನಿನ್ನನ್ನ ಒಪ್ಪಿಸುವುದಕ್ಕಾಗಿ ನಿನ್ನಲ್ಲಿ ಯಾವ ರೀತಿಯಾಗಿ ನಾಟಕ ಮಾಡಿದವಳು ಮಗನೇ, ನಾಟಕ ಮಾಡಿದವಳು. ಹೇಗೆ ನಿನ್ನಮ್ಮ ಏನಾದ್ರೂ ಅನುಮಾನ ಬಂತ?
ಹೃದಯಾಘಾತ ಅಲ್ಲ, ಏನೂ ಅಲ್ಲ,
ಎಂತ ಮಣ್ಣು ಇಲ್ಲ, ಯಾರಿಗೂ ಆದದ್ದು ಬಿಡು.
ಮಗನ ಮದುವೆಗೆ ಒಪ್ಲಿಕ್ಕಾಗಿ ನಾಟಕ.
ಆ ರೀತಿಯಾಗಿ ನಾನು ನಟಿಸಬೇಕಾಯಿತು. ಹಾಗೆ ನಟಿಸಿದ್ರಿಂದ ಮದುವೆ ಆಗ್ತೇನೆ ಎನ್ನುವ ಹಾಗೆ ಆತ ನನಗೆ ಮಾತು ಕೊಟ್ಟಿದ್ದು. ಮಗನೇ, ಆವತ್ತು ಆ ರೀತಿಯಾಗಿ ನಾನು ನಿನ್ನಪ್ಪನು ಮದುವೆಯಾಗು ಮದುವೆಯಾಗು ಎನ್ನುವ ಹಾಗೆ ಅದೆಷ್ಟೇ ಹೇಳಿದ್ರು ನೀನು ಒಪ್ಪಲಿಲ್ಲ. ಮೊದಲು ನೀನು ಅಪ್ಪ ಅಮ್ಮನ ಮುಂದೆ ಚಾಪೆಯಡಿ ನುಸುಳಲಿಕ್ಕೆ ಪ್ರಾರಂಭ ಮಾಡಿದೆ. ಆಗ ನಿನ್ನನ್ನು ಹೆತ್ತವಳು ನಾನು. ನಾನೆಷ್ಟಿರಬೇಡ ಹೇಳು, ರಂಗೋಲಿಯಡಿ ನುಸುಳಿದೆ ನೋಡು. ಎಷ್ಟು ಶ್ರಮದಿಂದ ನಿನ್ನಿಂದ ಮಾತನ್ನು ತೆಗೆದುಕೊಂಡೆ. ಏಯ್, ನಾನು ನಗುತ್ತಾ ಇದ್ದೇನೆ ಮಗನೇ, ನೀನ್ ಯಾಕೆ ಪೆಚ್ಚು ಮೋರೆಯನ್ನು ಹಾಕಿಕೊಂಡಿದ್ದೀಯಾ?
ಹೌದೌದು, ಸರಿ ಉಂಟಮ್ಮ, ಸರಿ ಉಂಟು.
ಹಾ, ನಗು.
1000 ಸುಳ್ಳು ಹೇಳಿ ಮದುವೆ ಮಾಡಿಸ್ಬೇಕು ಅಂತ ಹೇಳಿದ್ರು.
ಮಾರುತಿ, ಏನ್ ಹೇಳಿದ್ದು ಮಗ?
ಮತ್ತೆ ಹೌದು.
ಮಧುರ ವಚನೆ ಜನನಿ ಯಾಕೆ ಮೌನ ವದನದಿ.
ಇದು ಅಮ್ಮ, ಅವ್ರು ಸಣ್ಣಿದ್ದಾಗಲೂ ಜೋಗುಳ ಇದೇ ರೀತಿ ಹಾಡ್ತಿದ್ರ?
ಆ
ಅವಾಗ ಅವ್ರು ನಿದ್ದೆ ಮಾಡ್ತಿದ್ರ?
ಮಗನೇ,
ಅಲ್ಲ, ನಿದ್ದೆ ಬರ್ಬೇಕು ಅಂದ್ರೆ ಈ ಹಾಡಿಗೆ.
ಕೊಂಕಿನ ಮಾತೆಲ್ಲ ನನ್ನಲ್ಲಿ ಬೇಡ. ಏನು
ಇನ್ನೊಂದ್ಸರಿ ಹೇಳಿ ಅಮ್ಮ, ಬಹುಜನರ ಅಪೇಕ್ಷೆ ಮೇರೆಗೆ ಇನ್ನೊಂದ್ಸರಿ ಹೇಳಿ ಅಮ್ಮ.
ಒಂದಲ್ಲ 10 ಸಲ ಹೇಳ್ತೇನೆ ನಾನು. ಅದು ನನ್ನ ಮಗನಿಗಾಗಿ ಹೇಳುವುದಕ್ಕೆ ಸಿದ್ಧಳೆ ನಾನು.
ಮಧುರ ವಚನಿ.
ಕೊಂಕು ನಂಜು ಸಿಗ್ತೀಯ ಕೈಯಲ್ಲಿ, ಸಮಯ ನೋಡಿ ಬಡಿತೇನೆ ನೋಡು ನಿನಗೆ.
ನಾ ದೊಡ್ಡಾಗಿದ್ದೇನೆ, ಇನ್ನು ಮತ್ತೆ ನನ್ನ ತೊಟ್ಲಲ್ಲಿ ತೂಗೋ ಕೆಲಸ ಇಲ್ಲ.
ನಗಾಡು ನಗಾಡು. ಈಗಾಗಲೇ ನಿನ್ನಪ್ಪ ಮದುವೆ ನಿಶ್ಚಯ ಮಾಡಿದ್ದಾರೆ. ಹುಡುಗಿ ಎಲ್ಲಿಯವಳು ಗೊತ್ತೇನು?
ಸುಳ್ಳು ಹುಡುಗಿಯಲ್ಲಿ ಅವಳು
ರತ್ನಗಿರಿ.
ಅಷ್ಟು ದೂರವಾ?
ಹಾ, ಏನು ಏನಾಯ್ತು?
ಮಹಾರಾಷ್ಟ್ರದ ಹತ್ರ ರತ್ನಗಿರಿ.
ಹೌದು, ಏನಾಯ್ತು?
ನೀನು ಹೋಗ, ನಿನ್ನ ಅದೆಲ್ಲ ಬಿಡಾರೆಲ್ಲ ತಗೊಂಡು ಹೋಗು.
ತೊಂದ್ರೆ ಇಲ್ಲ. ಹೌದೌದು, ಅಲ್ಲಿ ಹೋಗ್ತೇನೆ. ಮಳೆಗಾಲದಲ್ಲಿ ಹಾಗೆ ಮಾಡ್ತೇನೆ.
ನಾವು ಅಲ್ಲಿಗೆ ಹೋಗುವಂತ ಶ್ರಮ ಎಂಥದ್ದು ಇಲ್ಲ. ಅವರೇ ದಿಬ್ಬಣ ತಕೊಂಡು ಇಲ್ಲಿಗೆ ಬರ್ತಾರೆ.
ಓ, ಬಿಡಾರ ಅವರೇ ತಗೊಬರ್ತಾರಂತೆ.
ಎಂತ ಬಿಡಾರ?
ಅದೇ ದಿಬ್ಬಣ, ಮಡಿ ಬಿಡಾರ. ಈಗ ನಾವು ವ್ಯವಸ್ಥೆ ಮಾಡಿದ್ರೆ ಆಯ್ತು ಅವರಿಗೆ.
ಆ ದಿನದಂದು ಬಾಸಿಂಗ ಕಟ್ಟಿಕೊಂಡು ಮದುವೆಯಾಗುವುದಕ್ಕೆ ಮಂಟಪಕ್ಕೆ ಸಿದ್ಧನಾಗುವ. ಆಯ್ತ ಮಗ? ನಗಾಡ, ನಗಾಡ.